ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಪಶ್ಚಾತ್ತಾಪದ ಪ್ರಾರ್ಥನೆಯಲ್ಲಿ ಭಾಗಿಯಾಗಲಿದ್ದೇವೆ. ಪಶ್ಚಾತ್ತಾಪದ ಪ್ರಾರ್ಥನೆ, ಪಾಪಿಗಳಾದ ನಾವು ನಮ್ಮ ಪ್ರಾರ್ಥನೆಯನ್ನು ದೇವರ ಮುಂದೆ ತಗ್ಗಿಸಲ್ಪಟ್ಟು ಮನನೊಂದು ಮನ ಮುರಿದವರಾಗಿ ನಮ್ಮ ಪಾಪ ಅಕ್ರಮಗಳಿಗಾಗಿ ನಿಜವಾಗಿಯೂ ಪಶ್ಚಾತ್ತಾಪ ಪಟ್ಟು ಪ್ರಾರ್ಥಿಸುವುದಾದರೆ ನಮಗೆ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬಿಡುಗಡೆ ಖಂಡಿತ. ಹಾಗಾಗಿ ಪ್ರಿಯರೇ, ಇಂದು ಈ ಪ್ರಾರ್ಥನೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಆತನ ಸನ್ನಿಧಿಯಲ್ಲಿ ಸೇರೋಣ, ಪ್ರಾರ್ಥನೆ ಮಾಡೋಣ. ಸರ್ವಸೃಷ್ಟಿಕರ್ತನೇ, ಭೂಪರಲೋಕಗಳ ಒಡೆಯನೇ, ಮಹೋನ್ನತನಾದ ದೇವರೇ, ಅಪ್ಪ, ನೀವು ನಮ್ಮ ಮೇಲೆ ಇಟ್ಟಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಇಂದು ನಾವು ನಮ್ಮ ತಪ್ಪನ್ನು ಅರಿತು ನಿನ್ನಲ್ಲಿ ಬಂದು ಪ್ರಾರ್ಥಿಸಲು ಕೊಟ್ಟಂಥ ಸಮಯಕ್ಕಾಗಿ, ಕೃಪೆಗಾಗಿ ಸ್ತೋತ್ರ. ಅಪ್ಪ, ಒಬ್ಬ ದುರಾಚಾರಿ ಸ್ತ್ರೀಗೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದಿ. ನಿನ್ನ ಪರಿಶುದ್ಧ ರಕ್ತದಲ್ಲಿ ಸಕಲ ಪಾಪಗಳನ್ನು ತೊಳೆಯುವ ಶಕ್ತಿ ಇದೆ. ಒಬ್ಬ ಒಬ್ಬ ವ್ಯಭಿಚಾರಿ ಸ್ತ್ರೀಗೆ ನಾನೂ ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ ಎಂದು ಹೇಳಿದ ಕರ್ತನು ನೀನು. ಅದೇ ರೀತಿಯಾಗಿ ಶಿಲುಬೆ ಮೇಲೆ ಇದ್ದ ಒಬ್ಬ ಕಳ್ಳನಿಗೆ, ತನ್ನ ಪಾಪದ ಅರಿಕೆ ಮಾಡಿದ ಕಳ್ಳನಿಗೆ, ನಿನ್ನನ್ನು ನಂಬಿದ ಆತನಿಗೆ ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ಹೇಳುವುದರ ಮೂಲಕ ಪಾಪ ಕ್ಷಮಾಪಣೆಯನ್ನು ನೀಡಿದ ಕರ್ತನೇ, ನಿನಗೆ ಸ್ತೋತ್ರವಾಗಲಿ. ನಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದಷ್ಟು ಬೆಳ್ಳಗೆ ಮಾಡುವ ಕರ್ತನು ನೀನೇ ಸ್ವಾಮಿ. ನಮ್ಮ ಪಾಪಗಳನ್ನು ಕ್ಷಮಿಸಿ ರಕ್ಷಿಸುವ ಶಕ್ತಿ ನಿನಗೆ ಮಾತ್ರ ಉಂಟು ಕರ್ತನೆ. ಆದರೆ ನಾನು ನಿನಗೆ ವಿರೋಧವಾಗಿ ನಿನ್ನ ಸ್ವರವನ್ನು ಕೇಳಿಸಿಕೊಳ್ಳದೆ, ನಿನ್ನ ಪ್ರೀತಿಯನ್ನು ತಿಳಿದುಕೊಳ್ಳದೆ ಘೋರವಾದ ಪಾಪಗಳನ್ನು ಮಾಡಿರುವ ಘೋರವಾದ ಪಾಪಿಯಾಗಿದ್ದೇನೆ. ನನ್ನ ಪಾಪ ಅಪರಾಧಗಳಿಂದ ತುಂಬಾ ನೊಂದು ಬೆಂದಿದ್ದೇನೆ ತಂದೆಯೇ. ಅಪ್ಪ, ನನ್ನ ಘೋರವಾದ ಪಾಪ ನನ್ನನ್ನು ಬದುಕಲು ಬಿಡುತ್ತಿಲ್ಲ. ನನ್ನ ಜೀವನದ ಅಂತ್ಯಕ್ಕೆ ಬಂದು ತಲುಪಿದ್ದೇನೆ. ಅಪ್ಪ, ತಿಳಿಯದೆ ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸು. ನಿನ್ನ ಕಡೆ ಕಣ್ಣು ಎತ್ತಿ ನೋಡುವ ಹಕ್ಕು ನನಗಿಲ್ಲ.
ನಾನು ಪಾಪಿ, ಬೆಂಕಿಯಲ್ಲಿ ಬೆಂದು ಹೋಗಿದ್ದೇನೆ ತಂದೆಯೇ, ದಯಮಾಡಿ ನನಗೆ ನಿನ್ನ ಕರುಣೆಯನ್ನು ತೋರಿಸು. ಈ ಘೋರಾಂಧಕಾರದ ಕಾರ್ಗತ್ತಲೆಯಿಂದ ನನ್ನನ್ನು ಬಿಡುಗಡೆ ಮಾಡು. ಲೆಕ್ಕಿಸಲ ಸಾಧ್ಯವಾದಂಥ ನನ್ನ ತಪ್ಪುಗಳಿಂದ ನನ್ನನ್ನು ಬಿಡಿಸಿ ಕ್ಷಮಿಸು. ನನಗೆ ನಿನ್ನ ಪ್ರೀತಿ ಬೇಕು, ನಿನ್ನ ಆಶ್ರಯ ಬೇಕು. ನಿನ್ನ ಕಾಲಿನ ಧೂಳಿಗೂ ನಾನು ಸಮಾನವಲ್ಲ, ಆದರೂ ಪಾಪಿಯಾದ ನನ್ನನ್ನು ಕರುಣಿಸು ತಂದೆ. ಅಪ್ಪ, ಇನ್ನು ಮುಂದೆ ನನ್ನ ಜೀವನವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ. ನನ್ನ ಜೀವನದಲ್ಲಿ ನಿನ್ನ ಚಿತ್ತವೇ ನೆರವೇರಬೇಕು. ನನ್ನ ಉಸಿರಿರುವವರೆಗೂ ನಿನಗಾಗಿ ಬದುಕಲು ಸಹಾಯ ಮಾಡು. ನನ್ನನ್ನು ಕರುಣಿಸು ದೇವ. ಪಾಪಿಯಾದ ನನ್ನನ್ನು ಎಲ್ಲರೂ ಕೈ ಬಿಟ್ಟಿರುವಾಗ, ಎಲ್ಲರೂ ನನ್ನನ್ನು ದೂರ ತಳ್ಳಿರುವಾಗ ಸ್ವಾಮಿ, ಪಾಪಿಗಳಿಗಾಗಿ ಈ ಲೋಕಕ್ಕೆ ಬಂದ ಕರ್ತನು ನೀನು. ಪಾಪಿಗಳನ್ನು ರಕ್ಷಿಸಿ ಕಾಪಾಡಲು ಈ ಲೋಕಕ್ಕೆ ಬಂದ ಕರ್ತನು ನೀನು ಸ್ವಾಮಿ. ನಿನ್ನ ರಕ್ತದಿಂದ ನನ್ನನ್ನು ತೊಳೆಯಿ ಸ್ವಾಮಿ. ನನ್ನ ಪಾಪಗಳನ್ನು ನಿನ್ನ ಪಾದದಲ್ಲಿ ಅರಿಕೆ ಮಾಡುತ್ತಿದ್ದೇನೆ ತಂದೆಯೇ. ನನ್ನನ್ನು ರಕ್ಷಿಸುವ ಏಕೈಕ ಕರ್ತನು ನೀನು ಎಂದು ತಿಳಿದೇ ನಾನು ನಿನ್ನ ಪಾದದ ಅಡಿಯಲ್ಲಿ ನನ್ನ ಪಾಪವನ್ನು ಅರಿಕೆ ಮಾಡುತ್ತಿದ್ದೇನೆ ಸ್ವಾಮಿ. ನನ್ನ ಬಳಿಗೆ ಬಂದವರನ್ನು ಎಂದಿಗೂ ನಾನು ತಳ್ಳಿ ಬಿಡುವುದಿಲ್ಲ ಎಂದು ಹೇಳಿದ್ದಿ ತಂದೆಯೇ. ನನ್ನ ಪಾಪಗಳನ್ನು ಕ್ಷಮಿಸು, ಹೊಸದಾಗಿ ಜೀವಿಸಲು ನನಗೆ ಸಹಾಯ ಮಾಡು. ಉಳಿದಿರುವ ಜೀವಕಾಲವೆಲ್ಲ ನಿನಗಾಗಿ ಬದುಕಲು ಕೃಪೆ ಮಾಡು. ನಿನ್ನ ದಾರಿ ತೋರಿಸು, ನಿನ್ನ ಬೆಳಕಲ್ಲಿ ನನ್ನನ್ನು ನಡೆಸು ಸ್ವಾಮಿ. ನಿನ್ನ ರೆಕ್ಕೆಯ ಮರೆಯಲ್ಲಿ ನನಗೆ ಆಶ್ರಯ ನೀಡು. ನಿನ್ನ ಮಗಳು, ನಿನ್ನ ಮಗನಾಗಿ ಬಾಳಲು ನನಗೆ ಯೋಗ್ಯತೆ ಇಲ್ಲ. ನಿನ್ನ ದಾಸಳಂತೆ ಇಲ್ಲ, ನಿನ್ನ ದಾಸನಂತೆ ಬಾಳಲು ನನಗೆ ಕೃಪೆ ತೋರಿಸು. ಮುರಿದ ನನ್ನ ಮನಸ್ಸನ್ನು ಮುಟ್ಟು, ನಿನ್ನ ಬೆಳಕಿನಲ್ಲಿ ನನ್ನನ್ನು ನಡೆಸು ತಂದೆಯೇ. ನನ್ನ ಕಣ್ಣೀರನ್ನು ಒರೆಸಿ ಆಶ್ರಯ ನೀಡು ಸ್ವಾಮಿ. ಬಹಳ ನೊಂದು ಬೆಂದು ನಿನ್ನನ್ನು ಆತುಕೊಂಡಿದ್ದೇನೆ ತಂದೆಯೇ, ನನ್ನನ್ನು ಕೈ ಬಿಡಬೇಡ. ಈ ಸೈತಾನನ ಬಂಧನಗಳಿಂದ ನನ್ನನ್ನು ಬಿಡಿಸು ಸ್ವಾಮಿ. ಸೈತಾನನ ಆವರಿಕೆಯಿಂದ ನನ್ನನ್ನು ಬಿಡಿಸು. ನಿನ್ನ ದೂತರ ಮೂಲಕ ನನ್ನನ್ನು ರಕ್ಷಿಸು. ನನ್ನ ಸುತ್ತಲೂ ನಿನ್ನ ದೂತರನ್ನು ಕಾವಲಿರಿಸು ಸ್ವಾಮಿ. ಮತ್ತೊಂದು ಆವರ್ತಿ ಕತ್ತಲೆ ನನ್ನನ್ನು ಆವರಿಸದಂತೆ ನಿನ್ನ ಪ್ರಕಾಶಮಯವಾದ ಬೆಳಕನ್ನು ನನ್ನ ಮೇಲೆ ಸುರಿಸು ಸ್ವಾಮಿ. ನಿನಗಾಗಿ ಬಾಳಲು ನನಗೆ ಸಹಾಯ ಮಾಡು ಸ್ವಾಮಿ. ನಿನ್ನನ್ನೇ ನಿರೀಕ್ಷಿಸುವವನಾಗಿದ್ದೇನೆ ತಂದೆಯೇ, ನಿನ್ನನ್ನೇ ನಿರೀಕ್ಷಿಸುವವಳಾಗಿದ್ದೇನೆ. ಪಾಪಿಯಾದ ನನ್ನ ಕೈಯನ್ನು ಬಿಡಬೇಡ ತಂದೆಯೇ, ರಕ್ಷಿಸು. ಮಹೋನ್ನತನಾದ ತಂದೆಯೇ, ರಕ್ಷಿಸು.
ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ. ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ. ನೀ ಬೇಗನೆ ಬರಲಿರುವೆ, ಕೈ ಹಿಡಿದು ಕರೆದೊಯ್ಯುವೆ. ನೀ ಬೇಗನೆ ಬರಲಿರುವೆ, ಕೈ ಹಿಡಿದು ಕರೆದೊಯ್ಯುವೆ. ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ, ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ. ನೀವೆಷ್ಟು ಒಳ್ಳೆಯವರಪ್ಪ, ನಿನ್ ಪ್ರೀತಿ ಹೇಗೇಳಪ್ಪ. ಅಪ್ಪ, ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಿ ಎಂದು ನಂಬುತ್ತೇನೆ. ನನ್ನ ಕಣ್ಣೀರನ್ನು ನೋಡಿ ಕರುಣಿಸಿದ್ದಿ ಎಂದು ನಾನು ನಂಬುತ್ತೇನೆ ಸ್ವಾಮಿ. ನೀನು ಕೊಟ್ಟಂಥ ಬಿಡುಗಡೆಗಾಗಿ ಸ್ತೋತ್ರ. ಇಗೋ ಸ್ವಾಮಿ, ಇಂದು ಇಲ್ಲೇ ಈ ಕ್ಷಣದಲ್ಲೇ ನನ್ನ ಪಾಪದ ಜೀವಿತವನ್ನು ಬಿಟ್ಟು ನಿನಗಾಗಿ ಬಾಳಲು ಸಿದ್ಧನಾಗಿದ್ದೇನೆ ಸಿದ್ಧನಾಗಿದ್ದೇನೆ. ನಿನ್ನ ಒಂದು ಅಪಾರವಾದ ಬೆಳಕನ್ನು ನನ್ನ ಮೇಲೆ ಚೆಲ್ಲು ಸ್ವಾಮಿ. ನಿನ್ನ ದೂತರ ಮುಖಾಂತರ ನನ್ನನ್ನು ಕಾಪಾಡು. ನಿನ್ನ ದೂತರನ್ನು ನನ್ನ ಸುತ್ತಲೂ ಕಾವಲಿರಿಸಿ ಕಾಪಾಡು. ಮತ್ತೆ ನಾನು ನನ್ನ ಹಳೆಯ ಜೀವಿತಕ್ಕೆ ಹೋಗದಂತೆ ನನ್ನನ್ನು ಕಾಪಾಡು. ನನ್ನ ಜೀವಿತಕ್ಕೆ ನೀನು ಬಾ ತಂದೆಯೇ. ನನ್ನ ಹೃದಯದಲ್ಲಿ ನೀನು ನೆಲೆಸುವಂಥವನಾಗು ಸ್ವಾಮಿ. ನಿನ್ನ ವಾಕ್ಯದಲ್ಲಿ ಬರೆಯಲ್ಪಟ್ಟಂಗೆ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಇಗೋ ಅವನು ನೂತನ ಸೃಷ್ಟಿಯಾದನು ಎಂದು ಹೇಳಿದ್ದಿ ತಂದೆಯೇ. ನಿನ್ನ ಆಶೀರ್ವಾದದಿಂದ, ನಿನ್ನ ಕೃಪೆಯಿಂದ, ನಿನ್ನಿಂದ ಕ್ಷಮಿಸಲ್ಪಟ್ಟಲಾದ ನಾನು ಇನ್ನು ಮುಂದೆ ನೂತನ ಸೃಷ್ಟಿಯಾಗಿ ನಿನಗಾಗಿ ಬಾಳಲು ಕೃಪೆ ಮಾಡಿ ದಾರಿ ತೋರಿಸಿ ನಡೆಸು ಎಂದು ಬೇಡುತ್ತೇನೆ ತಂದೆಯೇ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಮರ್ಪಕವಾಗಿರಲಿ. ಈ ಪ್ರಾರ್ಥನೆಯನ್ನು ಪುನರುತ್ಥಾನವಾದ ಯೇಸುವಿನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಪರಿಶುದ್ಧನಾದ ತಂದೆಯೇ, ನಮ್ಮ ಪಾಪಗಳನ್ನು ಕ್ಷಮಿಸುವಂತಹ ಅಧಿಕಾರ ಹೊತ್ತಂಥ ಕರ್ತನು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಇಂದಿನಿಂದ ನಿಮ್ಮ ಎಲ್ಲ ತಪ್ಪು ಅಪರಾಧಗಳನ್ನು ಬಿಟ್ಟು ಕರ್ತನಿಗಾಗಿ ಜೀವಿಸಿ, ಬೆಳಕಿನವರಂತೆ ಜೀವಿಸಿ. ನಾವು ಲೋಕಕ್ಕೆ ಬೆಳಕಾಗಿದ್ದೇವೆ, ನಾವು ಲೋಕಕ್ಕೆ ಉಪ್ಪಾಗಿದ್ದೇವೆ. ಅದರಂತೆಯೇ ತಂದೆ ದೇವರು ಹೇಳಿದ ರೀತಿಯಲ್ಲಿ ನಾವು ಆತನು ತೋರಿಸಿದ ದಾರಿಯಲ್ಲಿ ನಡೆಯೋಣ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.